ನಮಸ್ತೆ ಫ್ರೆಂಡ್ಸ್, ಇವತ್ತು ಒಂದು ಎಲ್ರಿಗೂ ಇಷ್ಟ ಇರುವ ಒಂದು ರೆಸಿಪಿ ಮಾಡ್ತಾ ಇರೋದು. ಅಂದರೆ ಈ ರೆಸಿಪಿನ ಯಾವ ರೀತಿ ನಿಮಗೆ ಸುಲಭವಾಗಿ ಮಾಡ್ಬೋದು ಅಂತ ಈ ವಿಡಿಯೋ ಮೂಲಕ ನಾನು ಹೇಳಿಕೊಡ್ತಾ ಇರೋದು. ತುಂಬ ಸಿಂಪಲ್ ಆಗಿ ನಮಗಿದನ್ನು ಮಾಡ್ಬೋದು. ಇದಕ್ಕೆ ಬೇಕಾಗಿರೋದು ಕಡಲೆ ಹಿಟ್ಟು ಮೇಯ್ನ್ ಆಗಿ. ಮೊದಲು ನಾನಿಲ್ಲಿ 1 ಕಪ್ಪು ಕಡಲೆ ಹಿಟ್ಟು ತಗೋತಾ ಇದ್ದೀನಿ. 1 ಕಪ್ ಕಡಲೆ ಹಿಟ್ಟಲ್ಲಿ ನಾನಿವತ್ತು ಮಾಡೋದು, ಅದರಲ್ಲಿ ಎಷ್ಟು ಆಗುತ್ತೆ, ಕರೆಕ್ಟ್ ಅಳತೆ ಹೇಗೆ ಎಲ್ಲ ಕೂಡ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ನೋಡಿ, ಇಲ್ಲಿ ಮೊದಲು ಈ 1 ಕಪ್ ಕಡಲೆ ಹಿಟ್ಟನ್ನು ಈ ರೀತಿ ಜರಡಿ ಮಾಡಿಕೊಂಡು ಉಪಯೋಗಿಸಬೇಕು. ನೋಡಿ, 1 ಕಪ್ಪನ್ನು ನಾನು ಈ ರೀತಿ ಜರಡಿ ಮಾಡಿಕೊಂಡು ಉಪಯೋಗಿಸ್ತಾ ಇದ್ದೀನಿ. ಯಾಕಂದರೆ ನಾವಿದು ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡೋದಿಕ್ಕಿರೋದು. ಈ ಮಿಕ್ಸ್ ಮಾಡುವಾಗ ಅದು ಗಂಟು ಕಟ್ಕೊಳ್ಳುತ್ತೆ. ಈ ರೀತಿ ಜರಡಿ ಮಾಡಿಬಿಟ್ಟು ಮಾಡಿದರೆ ಗಂಟು ಕಟ್ಕೊಳ್ಳಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು. ನೋಡಿ, ಎಲ್ಲ ಕೂಡ ಈ ರೀತಿ ಮಾಡ್ಕೊಳ್ಳಿ. ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ನೆಕ್ಸ್ಟ್ ನೋಡಿ, ಇದಕ್ಕೆ ನಾನೊಂದು 1/4 ಟೀ ಸ್ಪೂನ್ನಷ್ಟು ಅರಶಿನ ಹುಡಿ ಹಾಕ್ತಾ ಇದ್ದೀನಿ. ಇದು ಕಲರಿಗೋಸ್ಕರ ಮಾತ್ರ ಹಾಕೋದು. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಇನ್ನು ನೀರು ನೋಡಿಕೊಂಡು ಸೇರಿಸಬೇಕು. ಅದಕ್ಕಿಂತ ಮುಂಚೆ ಒಂದ್ಸಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಅರಶಿನ ಹುಡಿ ಎಲ್ಲ ಕೂಡ ಮಿಕ್ಸ್ ಆಗಲಿ, ಆದ ಕಾರಣ ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಫುಲ್ಲಾಗಿ ಈ ರೀತಿ ಮಾಡಿದರೆ ಬೇಗ ಗಂಟು ಕಟ್ಕೊಳ್ಳಲ್ಲ, ಈಸಿಯಾಗಿ ಬರುತ್ತೆ. ಅಂದರೆ ನಾವು ಸ್ವಲ್ಪ ನೀರು ಹಿಟ್ಟು ಮಾಡೋದು, ಆವಾಗ ಗಂಟು ಕಟ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಎಲ್ಲ ಕೂಡ ಈ ರೀತಿ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ನೋಡಿ, ಹಿಟ್ಟು ರೆಡಿ ಆಗಿದೆ. ನಾನಿಲ್ಲಿ 1 ಕಪ್ಪಲ್ಲಿ ಅರ್ಧ ಕಪ್ ನೀರು ಮಾತ್ರ ಉಪಯೋಗಿಸಿರೋದು. ಅಂದರೆ 1 ಕಪ್ ಕಡಲೆ ಹಿಟ್ಟಿಗೆ ಅರ್ಧ ಕಪ್ ನೀರು ಉಪಯೋಗಿಸಿರೋದು. ಇನ್ನು ನೋಡಿ, ನಾನು ಕೈಯಲ್ಲೇ ಇದು ನೋಡ್ತಾ ಇರೋದು, ಯಾಕೆಂದ್ರೆ ನಾವು ಇದು ಮಾಡ್ತಾ ಇರೋದು ಕೈ ಉಪಯೋಗಿಸಿಯೇ ಮಾಡ್ತಾ ಇರೋದು. ನೋಡಿ, ಹಿಟ್ಟು ನೋಡಿ ಈ ರೀತಿ ಇರಬೇಕು. ಅಂದ್ರೆ ರನ್ನಿಂಗ್ ಕನ್ಸಿಸ್ಟೆನ್ಸಿ ಅಂತೀವಲ್ವಾ, ನೋಡಿ ಆ ಹದಕ್ಕೆ ಬರಬೇಕು. ನೆಕ್ಸ್ಟ್ ಒಂದು ಸಣ್ಣ ತವ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಗೋಡಂಬಿನೂ ಹಾಕ್ಕೊಳ್ಳಿ. ಎಲ್ಲ ತೊಳೆದು ಉಪಯೋಗಿಸ್ಕೊಳ್ಳಿ. ಗೋಡಂಬಿ ದ್ರಾಕ್ಷಿ ಎಲ್ಲ ಉಪಯೋಗಿಸುವಾಗ ಚೆನ್ನಾಗಿ ತೊಳೆದು ಅದರಲ್ಲಿರುವ ನೀರಿನ ಅಂಶ ಎಲ್ಲ ತೆಗೆದು ಉಪಯೋಗಿಸ್ಕೊಳ್ಳಿ. ಇನ್ನು ಸ್ವಲ್ಪ ಒಣ ದ್ರಾಕ್ಷಿ ಮತ್ತು ಲವಂಗ ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲ ಕೂಡ ಈ ತುಪ್ಪದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಫ್ರೈ ಆಗಿದೆ, ಸಾಕು. ಇದನ್ನೊಂದು ಬೌಲಲ್ಲಿ ಹಾಕಿಡ್ತಾ ಇದ್ದೀನಿ, ಇವಾಗ ಬೇಡ ಇದು. ನೆಕ್ಸ್ಟ್ ಒಂದು ಕಡಾಯಿ ಬಿಸಿ ಮಾಡಿಬಿಟ್ಟು ಎಣ್ಣೆ ಹಾಕ್ಬಿಟ್ಟು ನೋಡಿ, ನೇರವಾಗಿ ಹಿಟ್ಟಿಗೆ ಕೈ ಮುಳುಗಿಸೋದು, ನೇರವಾಗಿ ಎಣ್ಣೆಗೆ ಬಿಡೋದು, ಇಷ್ಟೇ ಇರೋದು, ಬೇರೇನಿಲ್ಲ. ಅಂದ್ರೆ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಮಾಡ್ತೀರಾ ನಿಮ್ಗೆ ಇದು ಒಮ್ಮೆಲೆ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಶೇಪ್ ಬೇಕು ಆ ಥರ ಏನಿಲ್ಲ, ಜಸ್ಟ್ ಹಿಟ್ಟು ಕೈಯಿಂದ ತೆಗೆದ್ಬಿಟ್ಟು ಮಾಡ್ಕೊಳ್ಳಿ. ಅದಕ್ಕೆ ಹಿಟ್ಟಿನ ಹದ ಕರೆಕ್ಟ್ ಆಗಿರ್ಬೇಕು, ಜಾಸ್ತಿ ದಪ್ಪ ಆಗ್ಬಾರ್ದು, ನೀರು ಆಗ್ಬಾರ್ದು. ನಾನು ಹೇಳಿರುವ ಅದೇ ಅಳತೆಯಲ್ಲಿ ಮಾಡ್ಕೊಳ್ಳಿ. ಇನ್ನು ಇದು ಫ್ರೈ ಮಾಡ್ಕೊಳ್ಳಿ. ಕ್ರಿಸ್ಪಿಯಾಗಿ ಬರೋ ತನಕ ಫ್ರೈ ಮಾಡೋದು ಬೇಡ, ಬೆಂದ್ರೆ ಸಾಕು, ಆ ರೀತಿ ಮಾಡ್ಕೊಳ್ಳಿ.
ನೋಡಿ, ಇದು ರೆಡಿ ಆಗಿದೆ, ಇದನ್ನು ತೆಗಿಬೋದು. ನೆಕ್ಸ್ಟ್ ಇದೇ ರೀತಿ ಎಲ್ಲ ಉಳಿದಿರುವ ಹಿಟ್ಟಲ್ಲಿ ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡಿ ತರ್ತೀನಿ ನಾನು. ನೋಡಿ, ಎಲ್ಲ ಕೂಡ ತೆಗೆದ್ಬಿಟ್ಟು ಇದನ್ನೊಂದು ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ. ಆವಾಗ ಎಕ್ಸ್ಟ್ರಾ ಎಣ್ಣೆ ಎಲ್ಲ ಇದ್ದರೆ ಅದು ಹೋಗ್ಬಿಡುತ್ತೆ. ಆದ ಕಾರಣ ಒಂದು ಟಿಶ್ಯೂ ಪೇಪರ್ ಉಪಯೋಗಿಸೋದು ಉತ್ತಮ. ಎಲ್ಲ ಕೂಡ ರೆಡಿ ಮಾಡೋಣ. ನೋಡಿ, ಕಡಲೆ ಹಿಟ್ಟಿಂದ ಇಷ್ಟು 1 ಕಪ್ ಕಡಲೆ ಹಿಟ್ಟಲ್ಲಿ ನಮಗೆ ಎಷ್ಟು ಸಿಕ್ಕಿದೆ. ಶೇಪ್ ಏನಿಲ್ಲ, ಹೀಗೆ ಫ್ರೈ ಮಾಡಿರೋದು. ನೆಕ್ಸ್ಟ್ ಇದನ್ನು ನಮಗೆ ಹುಡಿ ಮಾಡಬೇಕು. ನಾನಿಲ್ಲಿ ಚೋಪರ್ ಉಪಯೋಗಿಸ್ತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಮಿಕ್ಸಿ ಜಾರಲ್ಲೂ ಹಾಕ್ಬೋದು. ಅಂದರೆ ನುಣ್ಣಗೆ ಹುಡಿ ಆಗಬಾರ್ದು, ಜಸ್ಟ್ ಚೋಪ್ ಆಗೋದು, ಅಂದರೆ ಹುಡಿ ಜಜ್ಜಿದ ರೀತಿಯಲ್ಲಿ ಆದರೆ ಸಾಕು. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ನಾನಿಲ್ಲಿ ಚೋಪರಲ್ಲಿ ಇದನ್ನು ಕ್ರಷ್ ಮಾಡ್ತಾ ಇದ್ದೀನಿ. ಹಾಕ್ಬಿಟ್ಟು ಕ್ರಷ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಒಂದೆರಡು ರೌಂಡ್ ಮಾಡ್ಬೋದು. ಮಿಕ್ಸಿ ಜಾರಲ್ಲಾದರೆ ಒಮ್ಮೆಲೆ ಹಾಕ್ಬಿಟ್ಟು ಒಂದೊಂದು ರೌಂಡ್ ತಿರುಗಿಸಿದ್ರೆ ಸಾಕಾಗ್ಬೋದು. ನೋಡಿ, ಈ ರೀತಿ ಚೋಪ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ. ಇದಂದ್ರೆ ಇದರಲ್ಲಿ ಹುಡಿ ಆಗಲ್ಲ, ಅಂದ್ರೆ ನುಣ್ಣಗೆ ಹುಡಿ ಆಗಲ್ಲ. ಆದ ಕಾರಣ ನಾನಿಲ್ಲಿ ಇದರಲ್ಲಿ ಮಾಡ್ತಾ ಇರೋದು. ಎಷ್ಟು ಬೇಕಿರೋ ಹುಡಿ ಮಾಡಿದ್ರು ಒಂದು ಚೋಪ್ ಮಾಡಿದ ರೀತಿ, ಅಂದ್ರೆ ಜಜ್ಜಿದ ರೀತಿಯಲ್ಲೇ ಸಿಗುತ್ತೆ ನಮಗೆ. ನೆಕ್ಸ್ಟ್ ಇದನ್ನ ನೋಡಿ ಹಾಕ್ಬಿಟ್ಟು ಎಲ್ಲ ಕೂಡ ಇದೇ ರೀತಿ ಹುಡಿ ಮಾಡಿ ತರ್ತೀನಿ. ನೋಡಿ, ಎಲ್ಲ ಕೂಡ ಹುಡಿ ಮಾಡ್ಕೊಂಡಿದ್ದೀನಿ. ನೋಡಿ ಇವಾಗ ಯಾವ ರೀತಿ ಇದೆ ಅಂತ. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಸಕ್ಕರೆ. ಸಕ್ಕರೆ ನಾನಿಲ್ಲಿ ಮೊದಲು ನೋಡಿ ಅರ್ಧ ಕಪ್ಪು ಸಕ್ಕರೆ ಹಾಕ್ತಾ ಇದ್ದೀನಿ. ಅರ್ಧ ಕಪ್ ಸಕ್ಕರೆಗೆ ಕಾಲು ಕಪ್ಪು ನೀರು ಹಾಕ್ತಾ ಇರೋದು. ಇನ್ನು ಇದನ್ನ ಬಿಸಿ ಮಾಡಬೇಕು. ನಾನಿಲ್ಲಿ ಪುನಃ ಕಾಲು ಕಪ್ಪು ಸೇರಿಸ್ತಾ ಇದ್ದೀನಿ. ಅಂದ್ರೆ 1 ಕಪ್ಪು ಕಡಲೆ ಹಿಟ್ಟಿಗೆ ನಮಗೆ ಮುಕ್ಕಾಲು ಕಪ್ಪು ಸಕ್ಕರೆ ಆದ್ರೂ ಬೇಕು. ಅದಕ್ಕೆ ಅರ್ಧ ಕಪ್ಪಿನಷ್ಟು ನೀರು ಸೇರಿಸಿರೋದು. ಅಂದ್ರೆ ಮೊದಲು ಕಾಲು ಕಪ್ಪು, ಆಮೇಲೆ ಕಾಲು ಕಪ್ಪು ಹಾಕೊಂಡಿದ್ದೀನಿ. ನೆಕ್ಸ್ಟ್ ಇದು ಒಂದೆಳೆ ಪಾಕ ಬರಬೇಕು. ನಿಮಗೆ ಕಲರ್ ಎಲ್ಲ ಬೇಕಿದ್ರೆ ಈ ಸ್ಟೇಜಲ್ಲಿ ಹಾಕ್ಬೋದು. ನಾನು food ಕಲರ್ ಆ ಥರ ಏನು ಬಳಸ್ಕೊಂಡಿಲ್ಲ. ನೋಡಿ, ಒಂದೆಳೆ ಪಾಕ ಬಂದ್ರೆ ಸಾಕು. ಆಮೇಲೆ ಇದಕ್ಕೆ ನಾವು ಅಲ್ಲಿ ಹುಡಿ ಮಾಡಿಟ್ಟಿರುವಂತಹ ಕಡಲೆ ಹಿಟ್ಟಿನ boondi, boondi ಅಲ್ಲ ನೋಡಿ, ಅದಕ್ಕೆ ನಾವು ಹುರಿದಿಟ್ಕೊಂಡಿರುವಂತಹ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕೊಳ್ಳಿ, ಲವಂಗ ಎಲ್ಲ. ಇನ್ನು ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಅಂದ್ರೆ ನಾವಿಲ್ಲೊಂದು boondi laddu ಮಾಡ್ತಾ ಇರೋದು. Boondi laddu ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗ್ಬೋದು. ನೀವು ನೋಡಿದ್ರಲ್ವಾ, boondi ಮಾಡಬೇಡ ಅಂದ್ರೆ jaradi ಉಪಯೋಗಿಸ್ಕೊಂಡು boondi ಮಾಡೋದು ಏನ್ ಬೇಡ. ನೋಡಿ, ಸ್ಟವ್ ಆಫ್ ಮಾಡ್ಬಿಟ್ಟು ಇನ್ನು ಫುಲ್ ಆಗಿ ಆರ್ಲಿ. ನಾನಿಲ್ಲೊಂದು ಮುಕ್ಕಾಲು ಗಂಟೆ ಹೊತ್ತು ಇಟ್ಕೊಂಡಿದ್ದೀನಿ. ಅಂದ್ರೆ ನೀವು ನೋಡ್ಕೋಬೇಕು. ನೋಡಿ, ಈ ಸ್ಟೇಜಿಗೆ ಬಂದ್ರೆ ನಿಮ್ಗೆ ಇನ್ನು ಇದನ್ನ ಉಂಡೆ ಮಾಡ್ಬೋದು. ಅಂದ್ರೆ ಇದು ಫುಲ್ಲಾಗಿ ಆರಿರ್ಬಾರ್ದು, ಆರಿಬಿಟ್ರೆ ಅದು ಸೆಟ್ ಆಗ್ಬಿಡುತ್ತೆ. ಮುಟ್ಟುವಾಗ ಸ್ವಲ್ಪ ಕೈಗೆ ಬಿಸಿ ಇರಬೇಕು. ಆ ಸ್ಟೇಜಲ್ಲಿ ಬಂದ್ಬಿಟ್ಟು ನೀವು ಉಂಡೆ ಮಾಡಿದ್ರೆ ಕರೆಕ್ಟ್ ಆಗಿ ಸಿಗುತ್ತೆ. ಟೈಟ್ ಆಗಿ ಮಾಡಬೇಕು, ಇಲ್ಲಾಂದ್ರೆ ಅದು ಸೆಟ್ ಆದ್ಮೇಲೆ ನಮಗೆ ಉಂಡೆ ಮಾಡೋದಿಕ್ಕಾಗಲ್ಲ. ಈ ಹದದಲ್ಲಿರುವಾಗಲೇ ಅದನ್ನ ಉಂಡೆ ಮಾಡಬೇಕು.
ಸೂಪರ್ ಆಗಿರುವಂತಹ boondi laddu ನೋಡಿ ರೆಡಿ ಆಗಿದೆ. ಯಾವುದೇ ಜರಡಿ ಉಪಯೋಗಿಸಿಲ್ಲ, ಅದೇ ರೀತಿ ಬೇಕಿಂಗ್ ಸೋಡಾ, food ಕಲರ್ ಆ ಥರ ಏನಿಲ್ಲ. ಸಿಂಪಲ್ ಆಗಿಲ್ಲ ಅಂದರೆ ನಮಗೆ ಟೆನ್ಷನ್ ಇರುತ್ತೆ, boondi ಕರೆಕ್ಟ್ ಬಂದಿಲ್ಲ, ಅದು ಕರೆಕ್ಟ್ ರೌಂಡ್ ಶೇಪ್ಗೆ ಬಂದಿಲ್ಲ, ಆ ಥರ ಎಲ್ಲ ಇರುತ್ತೆ. ಇದು ಏನು ಟೆನ್ಷನ್ ಇಲ್ಲದೆ ನೀರು ಹಿಟ್ಟಲ್ಲಿ ನಮಗೆ ಆರಾಮವಾಗಿ boondi laddu ಮಾಡ್ಬೋದು. ಇನ್ನು ಯಾರಿಗೆ ಬೇಕಿದ್ರೂ ಈ boondi laddu ಮಾಡ್ಬೋದು, ಯಾಕಂದರೆ ನಾನು ಕರೆಕ್ಟ್ ಅಳತೆ ಕೂಡ ಹೇಳ್ಕೊಟ್ಟಿದ್ದೀನಿ, ಅದೇ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ. ನೋಡಿ, ಎಲ್ಲ boondi laddu ಇಲ್ಲಿ ರೆಡಿ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಅದೇ ರೀತಿ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡೋದಿಕ್ಕೂ ಮರಿಬೇಡಿ. ಒಂದು ವೇಳೆ ನೀವು ಈ ವಿಡಿಯೋ ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪೇಜ್ ಕೂಡ ಫಾಲೋ ಮಾಡೋದಿಕ್ಕೆ ಮರಿಬೇಡಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ಬರ್ತೀನಿ. Okay, thank you.